ಸ್ನೇಹಿತರೆ, ಧರ್ಮಸ್ಥಳ ಪ್ರಕರಣ, ದರ್ಶನ್ ಕೇಸು, ಸ್ವಾತಂತ್ರ್ಯೋತ್ಸವ ದಿನವೇ ಬೆಂಗಳೂರಿನಲ್ಲಿ ನಡೆದ ನಿಗೂಢ ಸ್ಫೋಟ ಅಂತ ಹೇಳಿ ಎಲ್ಲರ ಗಮನ ಬೇರೆ ಕಡೆ ಇದ್ರೆ, ಮತ್ತೊಂದು ಕಡೆ ದೊಡ್ಡ ಆಘಾತಕಾರಿ ಸುದ್ದಿಯೊಂದು ಹೊರಬಿದ್ದಿದೆ. ರಾಜ್ಯದ ಆ ನಾಲ್ಕು ಜಿಲ್ಲೆಗಳ ಲಕ್ಷಾಂತರ ಜನರ ಜೀವನಕ್ಕೆ ಸಂಚಕಾರ ಎದುರಾಗುವಂತಹ ಆತಂಕದ ಸುದ್ದಿಯದು. ನಿಜಕ್ಕೂ ಯಾವ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಬೇಕಿತ್ತೋ ಅದು ಆಗ್ತಿಲ್ಲ. ಹಾಗಿದ್ರೆ ಆ ಸುದ್ದಿ ಏನು? ಡೈರೆಕ್ಟ್ ಆಗಿ ವಿಚಾರಕ್ಕೆ ಬಂದ್ಬಿಡ್ತೀವಿ. ಸ್ನೇಹಿತರೆ, ಕೊಪ್ಪಳ ತಾಲೂಕಿನ ಮುನಿರಾಬಾದ್ ಬಳಿ ಇರೋ Tungabhadra ಜಲಾಶಯದ ಏಳು ಗೇಟ್ಗಳು ಬೆಂಡಾಗಿವೆ ಎಂದು ಡ್ಯಾಮ್ ಸೇಫ್ಟಿ ರಿವ್ಯೂ ಕಮಿಟಿ ವರದಿ ನೀಡಿದೆ ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಿಯವರೇ ಹೇಳಿದ್ದಾರೆ. ಕೊಪ್ಪಳದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, Tungabhadra ಜಲಾಶಯದ ಗೇಟ್ ನಂಬರ್ ನಾಲ್ಕು, ಹನ್ನೊಂದು, ಹದಿನೆಂಟು, ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೇಳು ಹಾಗೂ ಇಪ್ಪತ್ತೆಂಟನೇ ಗೇಟ್ ಸೇರಿದಂತೆ ಏಳು ಗೇಟ್ಗಳು ಬೆಂಡಾಗಿವೆ. ಇದರಲ್ಲಿ ಆರು ಗೇಟ್ಗಳನ್ನ ಮೇಲೆ ಎತ್ತಲು ಹಾಗೂ ಇಳಿಸಲು ಆಗ್ತಿಲ್ಲ. ಗೇಟ್ ನಂಬರ್ ನಾಲ್ಕನ್ನ ಕೇವಲ ಎರಡು ಅಡಿ ಮೇಲಕ್ಕೆ ಮಾತ್ರ ಎತ್ತಬಹುದು. ಗೇಟ್ ನಂಬರ್ ನಾಲ್ಕು ಸೇರಿದಂತೆ ಒಟ್ಟು ಏಳು ಗೇಟ್ಗಳು ಡ್ಯಾಮೇಜ್ ಆಗಿವೆ ಅನ್ನೋ ಆತಂಕಕಾರಿ ಸುದ್ದಿಯನ್ನ ಸಚಿವರು ಹೊರಹಾಕಿದ್ದಾರೆ. ಸ್ನೇಹಿತರೆ, ಕಳೆದ ವರ್ಷ ಒಂದು ಗೇಟ್ ಕೊಚ್ಚಿ ಹೋದಾಗಲೇ ಅಪಾರ ಪ್ರಮಾಣದ ನೀರು ಪೋಲಾಗಿತ್ತು. ಇದೀಗ ಏಳು ಗೇಟ್ಗಳು ಬೆಂಡಾಗಿದ್ದು ಯಾವಾಗ ಏನಾಗತ್ತೆ ಎಂಬ ಆತಂಕ ಕಾಡ್ತಿದೆ. ಈ ಬಾರಿ ಮಲೆನಾಡು ಭಾಗದಲ್ಲಿ ಉತ್ತಮ ಮಳೆಯಾದ ಕಾರಣ ಹೆಚ್ಚಿನ ಪ್ರಮಾಣದ ನೀರು ಜಲಾಶಯಕ್ಕೆ ಬಂದಿದೆ. ನೀರಿನ ಒತ್ತಡದಿಂದ ಈ ಏಳು ಗೇಟ್ಗಳಿಗೆ ಹಾನಿಯಾಗುವ ಸಾಧ್ಯತೆ ಇದೆ ಎಂದು ಸಚಿವ ಶಿವರಾಜ್ ತಂಗಡಗಿ ಹೇಳಿದ್ದಾರೆ. ಕಳೆದ ವರ್ಷ ಆಗಸ್ಟ್ ಹತ್ತರಂದು Tungabhadra ಜಲಾಶಯದ ಗೇಟ್ ನಂಬರ್ ಹತ್ತೊಂಬತ್ತು ಕೊಚ್ಚಿ ಹೋಗಿತ್ತು. ಇದಾಗಿ ಒಂದು ವರ್ಷವಾದ್ರೂ ಹೊಸ ಗೇಟನ್ನ ಅಳವಡಿಸಿಲ್ಲ. ಈ ನಡುವೆ ಇದೀಗ ಏಳು ಗೇಟ್ಗಳು ಡ್ಯಾಮೇಜ್ ಆಗಿರುವುದು ಆತಂಕಕ್ಕೆ ಕಾರಣವಾಗಿದೆ. ಗೇಟ್ ಕಿತ್ತು ಹೋದ ಸಮಯದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಜಲಾಶಯಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಹೊಸ ಗೇಟ್ ಅಳವಡಿಸುವ ಕೆಲಸ ಆರಂಭವಾಗತ್ತೆ ಅಂತ ಭರವಸೆಯನ್ನ ಕೊಟ್ಟಿದ್ರು. ಆದ್ರೆ ಒಂದು ವರ್ಷವಾದ್ರೂ ಯಾವ ಹೊಸ ಗೇಟನ್ನ ಕೂಡ ಇದುವರೆಗೂ ಅಳವಡಿಸಿಲ್ಲ. ಇದರ ನಡುವೆ ಸಚಿವ ಶಿವರಾಜ್ ತಂಗಡಗಿಯವರು ಬಹಿರಂಗಪಡಿಸಿರುವ ಈ ಮಾಹಿತಿ ಕೊಪ್ಪಳ, Raichur, Vijayanagar ಹಾಗೇನೆ Ballari ಜಿಲ್ಲೆಯ ರೈತರನ್ನ ಚಿಂತೆಗೀಡು ಮಾಡಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಹತ್ತರಂದು Tungabhadra ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕಿತ್ತು ಹೋಗಿತ್ತು. ಇದರಿಂದಾಗಿ ಅಪಾರ ಪ್ರಮಾಣದ ನೀರು ಪೋಲಾಗಿತ್ತು. ಈ ವೇಳೆ ಡ್ಯಾಂನ ಎಲ್ಲಾ ಕ್ರಸ್ಟ್ ಗೇಟ್ಗಳನ್ನ ಬದಲಾವಣೆ ಮಾಡಬೇಕೆಂಬ ವರದಿಯನ್ನ ತಜ್ಞರು ನೀಡಿದ್ರು.
ಆದರೆ ಸರ್ಕಾರ ಮಾತ್ರ ಎಲ್ಲ ಗೇಟ್ ಬದಲಾವಣೆ ಇರಲಿ, ಕನಿಷ್ಠ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ಗೆ ಹೊಸ ಗೇಟ್ ಅಳವಡಿಸುವ ಕೆಲಸ ಸಹ ಮಾಡಿಲ್ಲ. ಇದೀಗ ಏಳು ಗೇಟ್ಗಳು ಅಪಾಯದ ಅಂಚಿನಲ್ಲಿವೆ ಎಂಬ ವಿಚಾರ ತಿಳಿದು ರೈತರು ಆತಂಕಕ್ಕೆ ಒಳಗಾಗಿದ್ದಾರೆ. ಸದ್ಯ Tungabhadra ಜಲಾಶಯದಲ್ಲಿ ಎಂಬತ್ತು ಟಿಎಂಸಿ ನೀರನ್ನ ಸಂಗ್ರಹಿಸಲಾಗಿದೆ. ಮೂರು ಗೇಟ್ಗಳಿಂದ ಹದಿಮೂರು ಸಾವಿರ ಕ್ಯೂಸೆಕ್ ನೀರು ಹೊರಬಿಡಲಾಗ್ತಿದೆ. ಮಲೆನಾಡು ಭಾಗದಲ್ಲಿ ಕಳೆದ ಕೆಲ ದಿನಗಳಿಂದ ಮಳೆ ಪ್ರಮಾಣ ಕಡಿಮೆಯಾದ ಹಿನ್ನೆಲೆ ಒಳಹರಿವು ಕಡಿಮೆಯಾಗಿದೆ. ಶನಿವಾರ ಇಪ್ಪತ್ಮೂರು ಸಾವಿರ ಕ್ಯೂಸೆಕ್ ನೀರು ಹರಿದು ಬಂದಿದೆ. ಮೂವತ್ಮೂರು ಗೇಟ್ಗಳಲ್ಲಿ ಕೇವಲ ಮೂರು ಗೇಟ್ಗಳ ಮೂಲಕ ನೀರನ್ನ ಹರಿಬಿಡಲಾಗ್ತಿದೆ. ನೀರು ಹೆಚ್ಚಾದ್ರೆ ಜಲಾಶಯಕ್ಕೆ ಕಂಟಕ ತಪ್ಪಿದ್ದಲ್ಲ. ಸರ್ಕಾರದ ನಿರ್ಲಕ್ಷ್ಯದಿಂದಾಗಿ ಡ್ಯಾಂಗೆ ಹಾನಿಯುಂಟಾಗೋ ಸಾಧ್ಯತೆ ಇದೆ ಅಂತ ಗಂಗಾವತಿ ಶಾಸಕ ಜನಾರ್ದನ ರೆಡ್ಡಿ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ಒಂದು ಲಕ್ಷ ಐವತ್ತು ಸಾವಿರ ಕ್ಯೂಸೆಕ್ ಒಳಹರಿವು ಬಂದ್ರೆ ಜಲಾಶಯದ ಎಲ್ಲಾ ಮೂವತ್ಮೂರು ಗೇಟ್ಗಳನ್ನ ತೆರೆಯಬೇಕಾಗತ್ತೆ. Tungabhadra ಜಲಾನಯನ ಪ್ರದೇಶದಲ್ಲಿ ಉತ್ತಮ ಮಳೆಯಾಗ್ತಾ ಇದ್ದು, ಹೆಚ್ಚಿನ ಒಳಹರಿವು ಬಂದ್ರೆ ಎಲ್ಲ ಗೇಟ್ಗಳನ್ನ ತೆರೆಯಲು ಸಾಧ್ಯವಾಗದೆ ಡ್ಯಾಂಗೆ ಅಪಾಯವಾಗುವ ಸಾಧ್ಯತೆಗಳಿವೆ. ಸರ್ಕಾರಕ್ಕೆ ಈ ಸಮಸ್ಯೆಯನ್ನ ಹೇಗೆ ಬಗೆಹರಿಸಬೇಕನ್ನೋದೇ ದೊಡ್ಡ ಚಿಂತೆಯಾಗಿದ್ದು, ಕೂಡಲೇ ಈ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯುವ ಮೂಲಕ ಡ್ಯಾಮ್ ಅನ್ನ ಅಪಾಯದಿಂದ ಪಾರ್ ಮಾಡಬೇಕಿದೆ. ಸ್ನೇಹಿತರೆ, ಈ ಬಗ್ಗೆ ನಿಮಗೇನನ್ಸತ್ತೆ? ಸರ್ಕಾರದ ಈ ನಿರ್ಲಕ್ಷ್ಯತನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕಂಟೆಂಟ್ಗಳಿಗಾಗಿ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.